Hello guys, welcome back to my channel. ಇದು ನನ್ನ ಫಸ್ಟ್ ವ್ಲಾಗಿಂಗ್. ನಂದು ಚಾನೆಲ್ ಹೆಸರು ಬಂದು Bite and Burn with V S ಅಂತ ಇದೆ. ಆ, ಅದಕ್ಕೆ ನಿಮ್ದು ಸಪೋರ್ಟ್ ಬೇಕು. ಆ, ನಿಮ್ಮ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತೆ ಕಮೆಂಟ್ ಮಾಡೋದಂತೂ ಮರಿಬೇಡಿ. ಗಿಡ ನಟ್ಟಿದ್ದು, ಇದಕ್ಕೆ ದೊಂಪ ಹಾಕ್ಬೇಕು. ನೋಡುವ, ಇಲ್ಲೆಲ್ಲ ಅಡಿಕೆ ಗಿಡ ನೆಟ್ಟಿದ್ದೇವೆ. ಇದೆಲ್ಲ ಇಲ್ಲೆಲ್ಲ ಹೂವಿನ ಗಿಡ ಉಂಟು. ಈಗ ಈಗ ಅಷ್ಟೇ ಸ್ಟಾರ್ಟ್ ಮಾಡೋದಷ್ಟೇ ಗಿಡ ಎಲ್ಲ ನಡ್ಲಿಕ್ಕೆ, ಇನ್ನು ಕ್ಲಿಯರ್ ಆಗಿ ಆಗ್ಲಿಲ್ಲ. ಇಲ್ಲಿ ನೋಡಿ ಒಂದು ಗುಲಾಬಿ ಬಿಟ್ಟಿದ್ದು. ಇನ್ನು ಬರ್ಬೇಕಷ್ಟೇ. ಮೊನ್ನೆ ಅಷ್ಟೇ ನೆಟ್ಟಿದ್ದು, ಜಾಸ್ತಿ ಟೈಮ್ ಆಗ್ಲಿಲ್ಲ. ಎಲ್ಲ ಮೊನ್ನೆ ಹುಲ್ಲು ತೆಗ್ದದ್ದು ನಾವು. ಇದು ಯಾವ ಗಿಡ ಅಂತ ನನ್ಗೆ ಕಮೆಂಟ್ ಮಾಡಿ ಆಯ್ತಾ. ಇದು ನನ್ಗೆ ಗೊತ್ತಿಲ್ಲ, ಅದು ತನ್ನಷ್ಟಿಗೆ ಹುಟ್ಟಿದ್ದು. ನೋಡಿ ನಮ್ಮ ನಾಯಿ ಶೇರು. ಇದು ನಾನು ಲತ್ತಂಡೆ ಮತ್ತೆ ಪೀರೆ ಗಿಡ ನಟ್ಟಿದ್ದು, ಹೂ ಬಿಡ್ತಾ ಇದೆ. ಇದೆಲ್ಲ ನವಿಲೆಲ್ಲ ತಿನ್ಕೊಂಡು ಹೋಗಿದೆ ಎಲೆ ಎಲ್ಲ. ನೋಡ್ಬೇಕು, ಅದಕ್ಕೆ ನಾಯಿ ಹತ್ರ ಇಟ್ಟಿದ್ದೇನೆ. ನಾಯಿ ಹತ್ರ ನವಿಲೆಲ್ಲ ಬರುದಿಲ್ಲ ಅಲ್ಲ, ಹಾಗಾಗಿ. ಇದು ನನ್ನ ಮಗ, ಅವನಿಗೆ ಕಾರೆಲ್ಲ ತುಂಬಾ ಇಷ್ಟ. ಅಂದ್ರೆ ಈಗ ನೋಡುವ ಅಂತ ಇವರು ಈ ತರ ಸ್ಕೂಟಿ ಬರ್ತದಲ್ಲ, ಅದನ್ನು ಆರ್ಡರ್ ಮಾಡಿದ್ರು. ಒಂದು ಖುಷಿ, ಆರ್ಡರ್ ಮಾಡೋಕ್ಕಿಂತ ಮುಂಚೆ ಖುಷಿ, ಕಾರ್ ಕಾರ್ ಅಂತಾನೆ ಹೇಳ್ತಾ ಇದ್ದ. ಮತ್ತೆ ಇದನ್ನು ನೋಡಿ ಸಹ ಖುಷಿ ಆಯ್ತು. ಹ್ಮ್ ಆಡುದಂದ್ರೆ ಎಲ್ಲಿ ಹೋದ್ರೆ ಸಹ ಕಾರ್ ಇಲ್ಲದೆ ವಾಪಸ್ ಬರುದಿಲ್ಲ. ಈಗ ಮೊನ್ನೆ ಒಂದು ರೈನ್ ಕೋಟ್ ತಗೊಳ್ಲಿಕ್ಕೆ ಅಂತ ಹೋಯ್ತು, ಅಲ್ಲಿ ಸಹ ನೋಡಿ ಒಂದು ರಿಮೋಟ್ ಕಾರ್ ತಕೊಂಡ್ ಬಂದಿದ್ದಾನೆ. ತುಂಬಾ ಉಂಟು ಕಾರ್ ಅವನಿದ್ದು. ಹ್ಮ್ ನಾವು ಮತ್ತೆ ನಾನು ಮತ್ತೆ ನನ್ನ ಹಸ್ಬೆಂಡ್ ಮತ್ತೆ ಮಗು. ಆ ನಮ್ಮ ಬೆಕ್ಕಿದೆ ಒಂದು ಮಿಸ್ಟಿ ಅಂತ, ಅದಕ್ಕೆ ಫುಡ್ ಖಾಲಿ ಆಗಿತ್ತು. ಅದನ್ನು ತರುವ ಅಂತ ಪೇಟೆಗೆ ಹೋ ಹೋದ್ವಿ. ಕಾರ್ಕಳ ಪೇಟೆ ಇದು. ಇದು ಕಾರ್ಕಳದವರಿಗೆ ಗೊತ್ತಿರ್ತದೆ. ಹ್ಮ್ ಸೀದಾ ಹೋಗಿ ಒಂದ್ ರೌಂಡ್, ಸಂಡೇ ಅಲ್ವಾ ಇವತ್ತು, ಒಂದ್ ರೌಂಡ್ ಒಂದ್ ತಿರುಗಿ ಆ ಮಿಸ್ಟಿದೆಲ್ಲ ಫುಡ್ ತಕೊಂಡು ಹೋಗಿ ಬಂದ್ವಿ ನಾವು.
ಅಷ್ಟು ಕ್ಲಿಯರ್ ಆಗಿ ಬರಲಿಲ್ಲ. ನೈಟ್ ಹೊತ್ತು ನಾವು ಏಳು ಮುಕ್ಕಾಲಾಗಿತ್ತು ಹೋಗುವಾಗಲೇ. ಅಷ್ಟು ಕ್ಲಿಯರ್ ಆಗಿ ಬರಲಿಲ್ಲ ನೈಟ್ ಹೊತ್ತು ಹೋಗಿರೋದ್ರಿಂದ. ನಿಮಗೆ ಇದು ನನ್ನ ಫಸ್ಟ್ ವ್ಲಾಗ್, ಏನಾದರೂ ತಪ್ಪಿದ್ರೆ ಕ್ಷಮಿಸಿ. ಇನ್ನು ಇಂಪ್ರೂವ್ ಮಾಡ್ಕೊಳ್ತೇನೆ ನಾನು. ಮತ್ತೆ ನಿಮ್ಮದು ಸಪೋರ್ಟ್ ಬೇಕು ನಮಗೆ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡಿ ನಮಗೆ ಸಪೋರ್ಟ್. ಇನ್ನೊಂದು ಒಳ್ಳೆ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಸಿಗುವ. ಅಲ್ಲಿವರೆಗೂ take care, thanks for watching.